ಕಲಾತ್ಮಕ ಜಗತ್ತಿನಲ್ಲಿ ಹೆಜ್ಜೆ ಇಟ್ಟಿದ್ದಿದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಭೋಜಪ್ಪರು ಎಲ್ಲಿರ್ತಿದ್ರು ಅಂತ ನನ್ನ ಪ್ರಶ್ನೆ.
ಹಾ ನಾನೇ ನಾ ಬೋರ್ಡ್ ಹಾಕೊಂಡು ಹೋಗೋದಿಲ್ಲ. ನನ್ನ ಭಾಷಾ ವೈಖರಿನೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟು ಬೆಳೆದವನಾದ್ರೂ ಕೂಡ ದಿನನಿತ್ಯದ ಮಾತುಗಳನ್ನೇ ಭಾಷೆಯಲ್ಲಿ ನಾನು ನಾಗರಿಕನೇ, ವೈಜ್ಞಾನಿಕವಾಗಿ ಸತ್ಯ.
ವಿದ್ಯಾಭ್ಯಾಸ ಹಾ ಹಾ
ಹಾ ವೈಜ್ಞಾನಿಕ ಅಂದ್ರೆ two plus two is equal to four.
ಎಷ್ಟು ಓದಿದ್ದೀರಿ ನೀವು?
ಮೂರುವರೆ ಬಂದ್ರೆ ಅದು ವಿಜ್ಞಾನ ಅಲ್ಲ, ನಾಲ್ಕೂವರೆ ಬಂದ್ರೆ ವಿಜ್ಞಾನ ಅಲ್ಲ, ಎರಡು ಪ್ಲಸ್ ಎರಡು ನಾಲ್ಕು ಬಂದ್ರೆ ವಿಜ್ಞಾನ.
ಹಾ, ಮಾತ್ರ ವಿಜ್ಞಾನ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸನಗರ ತಾಲೂಕಿನ ಹರತಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ನಂಜೊಳ್ಳಿಯಲ್ಲಿದ್ದೇವೆ. ಇವತ್ತು ನಮ್ಮ ಅತಿಥಿ ಭೋಜಣ್ಣನವರು. ಕೃಷಿ ಜೀವನದಲ್ಲಿ ಭತ್ತದ ವ್ಯವಸಾಯ ಮಾಡುವಂತಹ ಭೋಜಣ್ಣನವರು ಇವತ್ತು ಭತ್ತದ ನೀರಿಗೆ ಹಾಕಿದ್ದಾರೆ. ಈ ಬಗ್ಗೆ ನಮಗೆ ಸಂಕ್ಷಿಪ್ತವಾದ ಮಾಹಿತಿ ನೀಡಕ್ಕೆ ನಮ್ಮ ಜೊತೆಗೆ ಭೋಜಪ್ಪ ಸರ್ ತಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ನಾನ್ ನಿಮ್ ಪರಿಚಯ ನಂತರ ಮಾಡ್ಕೊಂಡೆ, ನಿಮ್ ಪರಿಚಯ ನೀವೇ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಯಾವ ತರ ಮಾಡ್ಕೊಂತೀರಿ?
ಸ್ವಾಗತ. ನಾವು ನಮ್ಮ ತಂದೆ ಹೆಸರು ಬೋ ಮಂಜಪ್ಪ ಗೌಡ್ರು ಅಂತ ಹೇಳಿ, ನಂಜುವಳ್ಳಿ ಗ್ರಾಮ, ಹೊಸನಗರ ತಾಲೂಕು, ಹರ್ತಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ದು ಒಂದೂವರೆ ಎಕರೆ ಭೂಮಿ ನಮ್ದು. ಅದರಲ್ಲಿ ಕೃಷಿ ಚಟುವಟಿಕೆಯನ್ನು ನಿಭಾಯಿಸ್ತಾ ಮಕ್ಕಳಿಗೆ ಶಿಕ್ಷಣ, ಒಟ್ಟಾರೆ ಜೀವನವನ್ನ ನಿಭಾಯಿಸ್ತಾ ಬಂದಿದ್ದೀವಿ. ಆ ಇಷ್ಟೊಂದು ಹೇಳ್ಬೋದು.
ನಿಮ್ಮ ಈ ಊರಿನಲ್ಲಿ ಒಂದೂವರೆ ಎಕರೆ ಜಮೀನಿದೆ. ಆ ಒಂದೂವರೆ ಎಕರೆ ಜಮೀನಲ್ಲಿ ಏನೇನ್ ಮಾಡ್ತಾ ಇದ್ದೀರಿ?
ಹೌದು, ಒಂದೂವರೆ ಎಕರೆ ಜಮೀನಲ್ಲಿ ಒಂದು ಒಂದ ಒಂದ್ ಎಕರೆ ಅಡಿಕೆ ಬೆಳೆದಿದ್ದೀವಿ. ಇನ್ನು ಅರ್ಧ ಮುಕ್ಕಾಲು ಎಕರೆ ಇದೆ ಭತ್ತ. ಇಷ್ಟು.
ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ?
ಕುಟುಂಬದಲ್ಲಿ ನಮ್ಮ ತಾಯಿ, ನನ್ನ ಹೆಂಡತಿ, ನನ್ನ ಮಗ ಮತ್ತು ನಾನು. ಈಗ
ಮಗ ಏನ್ ಓದ್ತಾ ಇದ್ದಾನೆ?
ಮಗ ಇದು ಮೊದಲನೇ ವರ್ಷದ ಬಿ ಇ ಮಾಡ್ತಾ ಇದ್ದಾನೆ, Shivamogga J N N C ಕಾಲೇಜಲ್ಲಿ, ಕೋರ್ಸು ತ್ರಿಬಲ್ ಇ ಅಂತ ಹೇಳಿ ಅದನ್ನ ಮಾಡ್
ವಿದ್ಯಾಭ್ಯಾಸಕ್ಕೆ ಹೋದ ಹುಡುಗರು ಗದ್ದೆ ಜಮೀನೊಳಗೆ ಇಳಿಯಲ್ಲ, ಕೆಲಸ ಮಾಡೋದಿಲ್ಲ.
ಹಾ
ಆದ್ರೆ ನಿಮ್ ಮಗ ಇಲ್ಲಿ ನಿಮ್ ಜೊತೆ ಕೈ ಸೇರ್ಸಿ ಕೆಲಸ ಮಾಡ್ತಾ ಇದ್ದಾನೆ. ಇದಕ್ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಅದು ಹೇಗೆ ಅಂದ್ರೆ, ಚಲನಚಿತ್ರ ನಟರ ಮಗ ನಟರಾಗೆ ಮುಂದುವರಿತಾರೆ, ರಾಜಕಾರಣಿಗಳ ಮಕ್ಕಳು ಅವರಾಗೆ ಮುಂದುವರಿತಾರೆ.
ಹ್ಮ್
ಅದೇ ರೀತಿ ಪ್ರತಿದಿನನೂ ನಮ್ಮ ಜೊತೆಗೆ ಅವರು ಜೀವನದ ಉದ್ದಕ್ಕೂ ಇದೇ ಹಾದಿಯಲ್ಲಿ ಹರಿದು ಹೋಗಿರೋದ್ರಿಂದ ಮಕ್ಕಳು ಜಾನುವಾರು ಕಟ್ಟೋದು, ಸಗಣಿ ತೆಗೆಯೋದು, ಗೊಬ್ಬರ ಮಾಡೋದು, ಕೃಷಿ ಚಟುವಟಿಕೆ ಇದೆ. ಭತ್ತ ಹೊರ ನಿನ್ನೆ ನಾವಿಬ್ರೇ ಹೊತ್ತಿದ್ದೀವಿ ಟಿಲ್ಲರಲ್ಲಿ, ನಾನು ನಾನು ಹೌದೌದು.
ಹ್ಮ್ ಅಪ್ಪ ಮಗ.
ಇವತ್ತು ನಮ್ಮಿಬ್ರೇ ಆಗೋದಿಲ್ಲ ಅಂತ ನಮ್ಮ ಸ್ನೇಹಿತರನ್ನ ಕರ್ಕೊಂಡಿದ್ದೀವಿ.
ಹ್ಮ್
ಎಲ್ಲಾ ಕೆಲಸದಲ್ಲೂ ನಾವು ಆ ಅನಾದಿ ಅವತ್ತಿನ ಕಾಲದಿಂದನೂ ಆತನಿಗೆ ಸಣ್ಣ ಪುಟ್ಟ ಸಲಹೆ ಮಾರ್ಗದರ್ಶನ ಮುಖಾಂತರ ಮಾಡ್ಕೊಂಡ್ ಹಾ ಹಾ ಹೌದೌದು.
ಬುದ್ಧಿ ಬಂದಾಗಿಂದಾನು ಬೆಳೆಸ್ತಾನೆ ಇದ್ದೀರಿ ಬುದ್ಧಿವಂತಿಕೆಯಿಂದ.
ಇದ್ರಲ್ಲಿ ಏನು ಗ್ರಾಮೀಣ ಪ್ರದೇಶ ಮಕ್ಕಳು ಮತ್ತೆ ನಮ್ ಮತ್ತೊಂದು ಉಪಕಸಬಿಲ್ಲ, ನನ್ನ ಹತ್ರ ದಿನಸಿ ಅಂಗಡಿ ಇಲ್ಲ, ಮತ್ತೊಂದು ಹೋಟೆಲ್ ಇಲ್ಲ, ಪ್ರತಿನಿತ್ಯನೇ.
ಈ ಒಂದೂವರೆ ಎಕರೆ ಜಮೀನ್ ಕೆಲಸ ಬಿಟ್ಟು ಮತ್ತೇನ್ ಮಾಡ್ತೀರಿ ನೀವು?
ಮತ್ತೆ ಇದು ಸೀಸನ್ ಅಲ್ಲಿ ಮಾತ್ರ ಇದು ಕೆಲಸ. ಉಳಿದ ದಿನಗಳಲ್ಲಿ ಇತರೆ ಚಟುವಟಿಕೆಗಳೊಂದಿಗೆ ನಾನು ಕೂಲಿ ನಾಲೆ ಎಲ್ಲದೂ ಮಾಡ್ತೀನಿ. ಇಲ್ಲಿ ಕೇಶವಪುರದಲ್ಲಿ ಆಲೆ ಮನೆ ಇದೆ, ಇದನ್ನೆಲ್ಲ ಮುಗಿಸಿ ನಾನು ಆಲೆ ಮನೆ ಕೆಲಸಗಳನ್ನ ಅಳ್ಳಟ್ಟೆ ಹೊರೋದು, ಒಟ್ಟಾರೆ ಅಲ್ಲೊಬ್ಬ ಲೇಬರ್ ಆಗಿ ಕೆಲಸ ಪಕ್ಕ ವೈಜ್ಞಾನಿಕವಾಗಿ ಸತ್ಯ.
ಆಲೆ ಮನೆ ಶ್ರಮಿಕರಾಗಿಯೂ ಕೆಲಸ ಮಾಡ್ತೀರಿ. ಹಾ ಹಾ
ಹಾ ವೈಜ್ಞಾನಿಕ ಅಂದ್ರೆ two plus two is equal to four.
ಎಷ್ಟು ಓದಿದ್ದೀರಿ ನೀವು?
ಮೂರುವರೆ ಬಂದ್ರೆ ಅದು ವಿಜ್ಞಾನ ಅಲ್ಲ, ನಾಲ್ಕೂವರೆ ಬಂದ್ರೆ ವಿಜ್ಞಾನ ಅಲ್ಲ, ಎರಡು ಪ್ಲಸ್ ಎರಡು ನಾಲ್ಕು ಬಂದ್ರೆ ವಿಜ್ಞಾನ.
ಹಾ, ಮಾತ್ರ ವಿಜ್ಞಾನ.
That's called ವಿಜ್ ಸೈನ್ಸ್.
ಎಷ್ಟು ಓದಿದ್ದೀರಿ ನೀವು?
ನಾನು ಕನ್ನಡದಲ್ಲಿ ಕನ್ನಡ ಲ್ಯಾಂಗ್ವೇಜು ಲಿಟ್ರೇಚರ್ಲಿ ಸ್ನಾತಕೋತ್ತರ ಪದವಿ, ಮೈಸೂರು ವಿಶ್ವವಿದ್ಯಾಲಯ.
ಸ್ನಾತಕೋತ್ತರ ಪದವಿ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದೀರಿ.
ಹೌದೌದು ಹೌದೌದು, ಪಕ್ಕ.
ಯಾವ ಇಸ್ವಿಯಲ್ಲಿ?
ತೊಂಬತ್ತೆರಡರಲ್ಲಿ ನಾನು ಮುಗೀತು.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದೀರಿ ನೀವು.
ಹೌದು ಹೌದೌದು.
ಈ ವೇಷಭೂಷಣ ನೋಡಿ ನಾವೇನಾದ್ರೂ ಓದಿಲ್ಲ ಅಂತ ತಿಳ್ಕೊಂಡ್ರೆ ನಾವು ಮೂರ್ಖರು.
ಅದು ಅವರವ್ರಿಗೆ ಬಿಟ್ಟದ್ದು. ನಾನೇನ ಬೋರ್ಡ್ ಹಾಕೊಂಡು ಹೋಗೋದಿಲ್ಲ. ನನ್ನ ಭಾಷಾ ವೈಖರಿನೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟು ಬೆಳೆದವನಾದ್ರೂ ಕೂಡ ದಿನನಿತ್ಯದ ಮಾತುಗಳನ್ನೇ ನಾಗರೇ.
ವಿದ್ಯಾಭ್ಯಾಸ ಮಾಡಿದವರು, ಪದವಿ ಪಡೆದವರು ಕೃಷಿ ಜಮೀನೊಳಗೆ ಆ ಕಾಲದ ಕೆಲಸ ಬಿಟ್ಟು ಆ ಸರ್ಕಾರಿ ಕೆಲಸ ಪಡಿಬೋದಿತ್ತು.
ಹಾ ಹಾ ಹಾ
ಆದ್ರೆ ನೀವ್ ಯಾಕೆ ಕೃಷಿ ಆಯ್ಕೆ ಮಾಡಿದ್ರಿ?
ಹಾ ಅದು ಒಂದು ತುಂಬಾ ಒಳ್ಳೆ ಪ್ರಶ್ನೆನೆ. ನಮ್ ತಂದೆ ಹತ್ರ ಅವಾಗ ಬಂಡವಾಳ ಇರ್ಲಿಲ್ಲ ಅಥವಾ ನಮ್ಗೆ ಅವರು ಸ್ಪಂದಿಸ್ಲಿಲ್ಲ ಉದ್ಯೋಗ ಅವಕಾಶಗಳಿಗೆ. ಅದರಲ್ಲೂ ನಾ ಕನ್ನಡದಲ್ಲಿ ಎಂ ಎ ಮಾಡೋದ್ರಿಂದ ಗೌರ್ಮೆಂಟ್ ಜಾಬ್ ಬಿಟ್ಟರೆ ಖಾಸಗಿ ವಲಯದಲ್ಲಿ ಈ ಕಲಾ ವಿಭಾಗದಲ್ಲಿ ಅಷ್ಟಕ್ಕಷ್ಟೇ ಇಲ್ಲ ಅಂತ ನಾನು ಹೇಳಲ್ಲ, ನನಗಾದ ಅನುಭವ. ಹಾಗೂ ಹೀಗೂ ದಿನಗಳು ಮುಂದೋಗ್ಬಿಟ್ವು. ಸಾಗರದಲ್ಲಿ ಸಣ್ಣದೊಂದು ಅಂಗಡಿ ಮಾಡಿದೆ, ಅದರಲ್ಲೂ ಎಲ್ಲೋ ಹ್ಮ್ ಹೌದೌದು.
ಸಾಗರದ ಸಾಗರ ಪಟ್ಟಣದಲ್ಲಿ ಅಂಗಡಿ ಮಾಡಿದ್ರಿ, ಯಾವ ಭಾಗದಲ್ಲಿ?
ಆ ನ್ಯೂ ಸಾಗರ್ ಶಾಮಿಲ್ ಇದೆಯಲ್ಲ, ಉಳಿವಿ ಇಂಡುವಳ್ಳಿ ರಸ್ತೆ ಹೋಗುತ್ತಲ್ಲ, ಅದಕ್ಕಿಂತ ಮೊದಲೇ ಬೆಳಲ್ಮಕ್ಕಿ ಆ ಏರಿಯಾದಾಗ ಇಟ್ಟಿದ್ದೆ, I B ಹತ್ರ.
ಹಾ ಹಾ ಹಾ
ನಂತರ ಅಲ್ಲೇ ಇಟ್ಟಿದ್ದೆ. ಎಲ್ಲೋ ಮನೆಯಲ್ಲಿ ಹಲವಾರು ಕಾರಣದಿಂದ ಮತ್ತೆ ಮನೆ ಬಂದೆ.
ದೂರ ಆಯ್ತು.
ಹಾ, ಮನೆಯಲ್ಲಿ ಸ್ವಲ್ಪ ಗೊಂದಲ, ಅದು ಕೌಟುಂಬಿಕ ಘಟನೆಗಳು. ಆ ಕಾರಣದಿಂದ ಮನೆ ನಿಂತು ಜೀವನಕ್ಕೆ ಇದೇ ನಮ್ಮ ಮಾರ್ಗ, ಕೃಷಿನೇ.
ಈಗ ಕೃಷಿ ಮತ್ತೆ ಶ್ರಮಿಕರಾಗಿ ದಿನನಿತ್ಯ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ.
ಹೌದು ಹೌದೌದು.
ಕಲೆ ಅಂತ ಹೇಳಿದ್ರಿ, ಕಲೆ ಏನಾದ್ರು ಆಸಕ್ತಿ ಇದೆಯಾ?
ನನ್ನ ಹತ್ರ ಕಲೆಯಲ್ಲಿ ಅಂಥದ್ದೇನೂ ಇಲ್ಲ.
ಹಾ,
ಹ್ಮ್ ಯಾವುದೇ ಹಾಡುಗಾರಿಕೆ, ಯಾವುದೇ ಚಿತ್ರ ಕಲೆ ಯಾವುದೂ ಇಲ್ಲ. ನಮ್ಮ ಇದ್ದ ಎಲ್ಲಾ ಸಮಯನೂ ಇದಕ್ಕೆ ವಿನಿಯೋಗ ಮಾಡ್ತೀವಿ. ಕೊಟ್ಟಿಗೆಯಲ್ಲಿ ಜಾನುವಾರು ಕಟ್ಟಿ ಸಾಕ್ತಿವಿ, ಅದಕ್ಕೆ ಮೇವು.
ಹೈನುಗಾರಿಕೆ ಇದೆ. ಎಷ್ಟು ಹಾ ಎಷ್ಟು ದನಕರ ಇದೆ?
ಹೈನುಗಾರಿಕೆ ಅಂದ್ರೆ ಮಾರಾಟಕ್ಕಲ್ಲ, ನಮ್ಮ ಕುಟುಂಬಕ್ಕಾಗುವಷ್ಟು. ಒಂದ್ ಎಮ್ಮೆ ಹಾಲು ಕೊಡ್ತೈತಿ, ಒಂದ್ ದನ ಐತೆ, ಒಂದ್ ಕೋಣ ಮರಿ ಇದೆ, ಮತ್ತೊಂದ್ ಎಮ್ಮೆ ಮಣಕ ಇದೆ, ಇಷ್ಟೇ ಸಾಕು ನನಗೆ.
ಹ್ಮ್
ನಮ್ದು ಚಿಕ್ಕ ಆಸ್ತಿ. ಅದಕ್ಕನ್
ಇತ್ತೀಚಿನ ದಿನಮಾನಗಳಲ್ಲಿ ಆಧುನಿಕ ತಂತ್ರಜ್ಞಾನ ಬಳಸಿ ಒಕ್ಕಲು ಮಾಡ್ತಾರೆ.
ಹ್ಮ್ ಹ್ಮ್
ನೀವೇನ್ ಹಳೆ ಪದ್ಧತಿ ಒಳಗೆ ಮಾಡ್ತಾ ಇದ್ರಲ್ಲ, ಯಾಕೆ?
ಅದು ಕಾರಣ ಇಷ್ಟೇ, ನಮ್ದು ಒಂದ್ ನೂರೈವತ್ತು ಹೊರೆ ಸಿಗುತ್ತೆ. ಮಿಷನ್ ಬರಪ್ಪ ಅಂದ್ರೆ ಅವನಿಗೆ ಕನಿಷ್ಠ ಒಂದ್ ಮೂರು ನಾಲ್ಕು ಐದು ಗಂಟೆ ಆಗ್ಬೇಕು. ಇದಕ್ಕೆ ಒಂದೂವರೆ ಗಂಟೆ ಸಮಯ ಸಾಕು. ಒಂದೂವರೆ ಗಂಟೆಗಾದ್ರೂ ಕನಿಷ್ಠ ಈ ಒಕ್ಲು ಮಿಷನ್ ಏಳು ಜನ ಆಗ್ಬೇಕು. ಆ ಏಳು ಜನ ಕರೆದು ಮಿಷನ್ ಬಂದಾಗ ಅವ್ರು ಬರೋದಿಲ್ಲ, ಅವ್ರು ಬಂದಾಗ ಮಿಷನ್ ಬರಲ್ಲ.
ಹ್ಮ್
ಒಮ್ಮೆ ಎಲ್ಲದೂ ಸರಿಯಾದ್ರೂ ಅವನಿಗೆ ಐನೂರು ರೂಪಾಯಿ ವೇತನ ಕೊಡ್ಬೇಕು ಒಂದೂವರೆ ಗಂಟೆಗೆ. ಆ ಇದೆಲ್ಲ ನಷ್ಟ ಅಲ್ಲ. ಈಗ ನಾನು ಇದನ್ನೆಲ್ಲ ಟ್ರ್ಯಾಕ್ಟರ್ ಆರ್ನೂರು ರೂಪಾಯಿ ಕೊಟ್ಟು ಹಾರ ಹೊಡ್ಸಿದೆ. ಇನ್ನು ಉಳ್ದದ್ದು ವಾತಾವರಣ ಒಂದು ಸರಿ ಇದ್ರೆ.
ಕಲ್ಬಂಡೆ ಹೊಡೆಯುವ ಒಂದ್ ಕಾಲ ಇತ್ತು.
ಹೌದು, ಇಲ್ಲ ಐತಿ, ಇದೇ ಕಲ್ಬಂಡೆ ಇಲ್ಲೇ ನಮ್ಮ ತಂದೆ ಕಾಲದ್ದು. ಹ್ಮ್ ಇದೊಂದು
ಹ್ಮ್
ರೋಣಗಲ್ಲೆಲ್ಲ ಆದ್ರೆ ಇವತ್ತಿನ ಕಾಲದಲ್ಲಿ ಆಗೋದಿಲ್ಲ.
ಈಗ ರೋಣ್ಗಲ್ಲೆಲ್ಲ ಕೆಲಸ ಮಾಡ್ತಾ ಇಲ್ಲ ನೀವು,
ಇಲ್ಲ ಇಲ್ಲ, ನಾವು ಅಂತ ಅಲ್ಲ, ಯಾರು ಮಾಡಿದ್ರೆ ಅದು ನಷ್ಟದಾಯಕ.
ಯಾರು ಮಾಡ್ತಾ ಇಲ್ಲ.
ರೋಣಗಲ್ಲು ಅಂದ್ಮೇಲೆ ಎತ್ತು ಕಟ್ಬೇಕು, ಎತ್ತನ್ ಸಾಕ್ಬೇಕು. ಆ, ಆಮೇಲೆ ಈಗೆಲ್ಲ ತುಂಡು ಭೂಮಿ ಆಗಿದಾವೆ, ಅದ್ರಲ್ಲಿ ಬರೋ ಇದರಿಂದ ಜಾನುವಾರುಗಳನ್ನ ಸಾಕಕ್ಕಾಗಲ್ಲ. ಎಲ್ಲ ಬೇರೆ ಮೂಲದಿಂದ ಕೃಷಿಯನ್ನೇ ಅವಲಂಬಿಸಿದವರು ಬೇರೆ ಮೂಲಗಳಿಂದ ದುಡಿಮೆ ಮಾಡಿ ಈ ರೀತಿ ಯಾಂತ್ರೀಕೃತ ಕೃಷಿ ಮಾಡ್ತಾ ಇದ್ದಾರೆ. ರೋಣಗಲ್ಲು ಅಂದ್ರೆ ಅವನ್ ಕಟ್ಟಿ ಸುತ್ತಾಡ್ಸಿ ಒಂದು ಹಾರ ತೆಗಿಯಕ್ ಒಂದ್ ದಿನ ಆಗ್ತಿತ್ತು.
ಹ್ಮ್ ಹ್ಮ್.
ಅದೆಲ್ಲ ಭಾರಿ ಕಷ್ಟಕರ, ಲಾಭದಾಯಕವೂ ಅಲ್ಲ.
ಈ ಆಧುನಿಕ ಕೃಷಿಯಿಂದ ಕೃಷಿಕರಿಗೆ ಲಾಭ ಆಗಿದೆಯೋ ನಷ್ಟ ಆಗಿದೆಯೋ ಅಂತ ನಿಮ್ ಪ್ರಶ್ನೆ.
ಹ್ಮ್ ಅದು ಪಾಯಿಂಟ್ ಟು ಪಾಯಿಂಟ್ ಲೆಕ್ಕ ಹಾಕಿದ್ರೆ ಇವತ್ತು ನಾವು ಭತ್ತವನ್ನು ಮಾರುಕಟ್ಟೆಯಲ್ಲಿ ಮಾರುಕಟ್ಟೆ ಬೆಲೆ ಮತ್ತು ನಾವು ಈ ಉತ್ಪಾದನಾ ವೆಚ್ಚ ಮತ್ತು ಆ ಕಡೆಯಿಂದ ಬರುವ ಆದಾಯ ಇವೆರಡನ್ನು ಹೋಲಿಕೆ ಮಾಡಿದಾಗ ನಷ್ಟವೇ ಅದು.
ಹ್ಮ್
ಒಂದು ಗಂಟೆಗೆ ಒಕ್ಲು ಮಿಷನ್ ಅನ್ನು ನಮ್ದೇ ಜನ ಆದ್ರೆ ಎಲ್ಲಾ ಕೆಲಸ ನಮ್ದೇ, ಅವ್ನ್ ಮಿಷನ್ ನಿಲ್ಸಿನ ಚಾಲು ಮಾಡೋದು ಅಷ್ಟಕ್ಕೆ ಎಂಟ್ನೂರು ರೂಪಾಯಿ ತಗೊಳ್ತಾನೆ ಗಂಟೆಗೆ.
ಹ್ಮ್ ಗಂಟೆಗೆ.
ಅಮ್ಮಮ್ಮ ಅಂದ್ರೆ ಅರವತ್ತರಿಂದ ಎಪ್ಪತ್ತು ಹೊರೆ ಮಾತ್ರ ಅದು ನುಂಗ್ತೈತೆ, ಅಂದ್ರೆ ಒಕ್ಲು ಮಾಡಿ ಕೊಡ್ತೈತಿ ಒಂದು ಗಂಟೆಗೆ. ಅವನು ತಗೊಳ್ಳೋ ವೇತನ ಎಂಟ್ನೂರು ರೂಪಾಯಿ.
ಹ್ಮ್
ಮತ್ತೆ ಲೇಬರ್ಸ್ ಕನಿಷ್ಠ ಏಳು ಜನ ಆಗ್ಬೇಕು, ಆ ಏಳು ಜನರಿಗೂ ಅವ್ರು ವೆಚ್ಚ ಕೊಡ್ಬೇಕು. ಬರೀ ಇದು ಒಂದು ಒಕ್ಲು ಮಾತ್ರ.
ಹ್ಮ್ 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 ಹ್ಮ್
ಆರಂಭದಲ್ಲಿ ಹಾಗೆ ಹಾಕುವುದು
ಈ ಎರಡರೊಳಗೆ ಯಾವುದು ಲಾಭ ಅಂತ ನಿಮ್ಮ ಅನ್ಸ್ತೀಗ?
ಲಾಭ ಲಾಭ ಇದು ತುಂಬಾ ಒಳ್ಳೇದು.
ಜನ ಸಿಗ್ತಾರ ಕೆಲಸ?
ಜನ ಸಿಗಲ್ಲ, ಆ ಕಾರಣದಿಂದನೇ ಇವತ್ತು ಯಂತ್ರೋಪಕರಣಗಳಿಗೆ ಮೊರೆ ಹೋಗುವುದೇ ಆ ಕಾರಣ.
ಈಗ ಯಂತ್ರದಲ್ಲಿ ನೀವು ಕೊಯ್ಲು ಮಾಡಿದಾಗ, ಒಂದು ಮಳೆ ಬಂದಾಗ ಇದು ಕೈಯಲ್ಲಿ ಕೊಯ್ಲು ಮಾಡಿ ಮೂರು ದಿನ ಒಣ ಹಾಕ್ಬೇಕು.
ಹ್ಮ್ ಹ್ಮ್ ಹಾ ಮೂರು ಹೌದೌದು.
ಮಳೆ ಬಂದ್ರೆ ಕಷ್ಟ ಆಗ್ಬಿಡತ್ತೆ. ಆ ಸಂದರ್ಭದಲ್ಲಿ ಇದು ಯಂತ್ರೋಪಕರಣಕ್ಕೂ ಕೈ ಕೊಯ್ಲಿಗೂ ಏನ್ ವ್ಯತ್ಯಾಸ ಅಂತೀರಿ?
ಯಂತ್ರೋಪಕರಣ ಅಂತ ಸಂದರ್ಭ ಅಂತ ಕ್ರಿಟಿಕಲ್ ಮೂವ್ಮೆಂಟ್ ಅಲ್ಲಿ ಲಾಭ ಲಾಭ ದುಪ್ಪಟ್ಟು ಲಾಭ. ಯಾಕೆ ಅಂದ್ರೆ ಆ ದೊಡ್ಡ ದೊಡ್ಡ ಯಂತ್ರಗಳು ಭತ್ತವನ್ನು ಅದರಲ್ಲೇ ಸ್ಟಾಕ್ ಇಟ್ಕೊಂಡು ನಾವ್ ಹೇಳ್ದಲ್ಲಿಗೆ ಹಾಕಿ ಹೋಗ್ತಾರೆ, ಅದು ಲಾಭವೇ.
ತಂದ್ ಹಾಕ್ತಾರೆ.
ಆವಾಗ ಆದಾಯ, ಉತ್ಪಾದನಾ ವೆಚ್ಚ, ಬರುವ ಆದಾಯ ಇವನ್ನೆಲ್ಲ ನಾವು ತುಲನಾತ್ಮಕವಾಗಿ ಚಿಂತನೆ ಮಾಡಕ್ ಬರಲ್ಲ. ಒಟ್ಟಾರೆ ಆ ಕೆಲಸ ಆಗ್ಬೇಕು,
ತುಂಬಾ ಅಚ್ಚುಕಟ್ಟ ಕನ್ನಡ ಮಾತಾಡ್ತೀರಿ.
ಹಾ ಆಗ್ಬೇಕು, ಆಯ್ತು. ನಂದು ಕೊಯ್ಲಾತು, ಭತ್ತ ಮನೆಗೆ ಬಂತು, ಇಷ್ಟು ಹೇಳ್ಬೋದು ಬಿಟ್ರೆ ಲಾಭ ನಷ್ಟ ಲೆಕ್ಕ ಹಾಕಿದಾಗ ನಷ್ಟವೇ ಅದು.
ಕಲಾತ್ಮಕ ಜಗತ್ತಿನಲ್ಲಿ ಹೆಜ್ಜೆ ಇಟ್ಟಿದ್ದಿದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಭೋಜಪ್ಪರು ಎಲ್ಲಿರ್ತಿದ್ರು ಅಂತ ನನ್ನ ಪ್ರಶ್ನೆ.
ಹಾ ಆ ಪ್ರತಿಭೆ ನನ್ನಲ್ಲಿ ಇಲ್ಲ ಅಂತ ಅನ್ಕೊಂಡಿದ್ದೆ, ನನಗೆ ಅವಕಾಶಗಳು ಸಿಗ್ಲಿಲ್ಲ, ಬರೀ ಇದೇ ಆಯ್ತು.
ಯಾಕೆ ಇಲ್ಲ ಅಂತ ಅನ್ಸ್ತ? ವಾಕ್ಚಾತುರ್ಯತೆ ಇದೆ ನಿಮಗೆ, ಜನರಿಗೆ ನಿಮ್ ಕಡೆ ಆಕರ್ಷಣೆ ಮಾಡುವಂತ ಶಕ್ತಿ ಇದೆ.
ಹಾ ಹೌದೌದು.
ಅವೆಲ್ಲ ಇದ್ದಾಗ ನೀವ್ ಯಾಕೆ ಕಲಾರಂಗಕ್ಕೆ ಪ್ರವೇಶ ಮಾಡಿಲ್ಲ?
ಕಲಾರಂಗಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಬೆಟ್ಟದಷ್ಟು ಪ್ರತಿಭೆ ಇರುತ್ತೆ ಅಂತ ವಿವೇಕಾನಂದ ಹೇಳಿದ್ದಾರೆ.
ಹೌದು.
ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಮಗುವಿನಿಂದನೂ ಕೂಡ ಬೆಟ್ಟದಷ್ಟು ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನು ಯಾರು ಕೂಡ ಅಳತೆ ಮಾಡಕ್ಕಾಗಲ್ಲ.
ಹಾ ಹಾ ಹಾ
ಆ ಪ್ರತಿಭೆ ಹೊರಗೆ ಬರುವುದು ಯಾವಾಗ ಅಂದ್ರೆ ಅವನಿಗೆ ಅವಕಾಶ ಸಿಕ್ಕಾಗ.
ನಮ್ಮ ಚಾನೆಲ್ ಮುಖಾಂತರ ನಿಮಗೆ ಒಂದು ಅವಕಾಶ ಸಿಕ್ಕಿದೆ.
ಹಾ
ಈ ಇಡೀ ರಾಜ್ಯದ ಜನತೆ ನಿಮಗೆ ನೋಡತ್ತೆ. ಕೃಷಿಕರಾಗಿ ನಿಮ್ಮ ಸಾಧನೆ ಏನು?
ಹೌದೌದು. ನಮ್ಮ ಸಾಧನೆ ಈಗ ಜನ ಮೆಚ್ಚುವಂತ ದೊಡ್ಡ ಸಾಧನೆ ಏನಿಲ್ಲ, ಒಟ್ಟಾರೆ ಒಂದು ಸಾಮಾನ್ಯ ಜೀವನ ಮಾಡ್ತಾ ಇದ್ದೀನಿ ಗೌರವದಿಂದ. ಯಾರು ಕೂಡ ಒಂದು ಬೆಳ್ಳು ತೋರಿಸ್ತಾ ಇದ್ದಾಗೆ, ಕಪ್ಪು ಚುಕ್ಕಿ ಇಲ್ಲದೆ.
ರಾಜಕೀಯವಾಗಿ ಏನಾದ್ರು ನಿಮ್ ಜೀವನ ಪರಿಚಯ ಪರೀಕ್ಷೆ ಮಾಡಿದ್ರ?
ಇಲ್ಲ, ಲೋಕಲ್ ಆಗಿ ಎಲೆಕ್ಷನ್ ಬಂದಾಗ ಒಂದಿಷ್ಟು ಜನರ ಮತದಾರರು ಅವತ್ತಿನ ರಾಜಕೀಯ ವಿದ್ಯಮಾನಗಳನ್ನ ನಾನು ಅವರಿಗೆ ಹೇಳ್ತೇನೆ, ಈ ಪಕ್ಷ ಹೀಗಿದೆ, ಈ ವ್ಯಕ್ತಿ ಹೀಗಿದ್ದಾನೆ, ಆಯ್ಕೆ ನಿಮ್ಮದು ಅಂತ.
ಹ ಹ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನೀವು ರಾಜಕೀಯ ಯಾಕೆ ಪ್ರವೇಶ ಮಾಡಿಲ್ಲ?
ಹಾ ಅದಕ್ಕೆ ತುಂಬಾ ಸ್ಪಷ್ಟಕರವಾದ ಉತ್ತರ ಹೇಳ್ಬೇಕು ಅಂದ್ರೆ, ಇವತ್ತಿನ ಮತ ಬ್ಯಾಂಕ್ಗಳು ಹೇಗಿದಾವೆ ಅಂದ್ರೆ ಜಾತಿ ಆಧಾರದ ಮೇಲೆ ಅಥವಾ ಸರ್ಕಾರ ಕೊಡುವ ಗಿಫ್ಟ್ಗಳ ಆಧಾರದ ಮೇಲೆ. ಅದನ್ನ ನಾನು ಯಕಶ್ಚಿತ್ ಇಷ್ಟಪಡದೇ ಇದ್ದಾಗ ಜನ ಅದನ್ನ ಹೆಚ್ಚು ಜನ ಮತ ಬ್ಯಾಂಕ್ಗಳು ಅವರೇ ಆಗಿರ್ತಾರೆ. ನಮ್ಮ ಊರನ್ನ ಕೇಂದ್ರವಾಗಿ ಇಟ್ಕೊಂಡು ಮಾತಾಡೋದಾದ್ರೆ ಒಂದು ಕೋಮಿನವರು ಬಹುಸಂಖ್ಯೆಯಲ್ಲಿ ಇದ್ದಾರೆ. ನಮ್ಮ ಕೋಮಿನವರು ವೀರಶೈವ ಹಿಂದೂ ಲಿಂಗ ಅಲ್ಪ ಕಡಿಮೆ ಸಂಖ್ಯೆಯಲ್ಲಿ ಇದ್ದಾರೆ.
ನೀವು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು.
ಹೌದು ಹೌದೌದು. ಏನೇ ತಪಸ್ಸು ಮಾಡಿದ್ರು ಕೂಡ ನಾವು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಈಗ ನಾನೇ ಹಾ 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 ಹೌದೌದು.
ಜಾತಿ ಆಧಾರಿತ ರಾಜಕೀಯ ಜೀವನದಲ್ಲಿ ಜನ ಜಾತಿವಾರು ಮತ ಚಲಾವಣೆ ಮಾಡ್ತಾರೆ. ಯಾವ ಭಾಗದಲ್ಲಿ ಜಾತಿವಾರು ಮತ ಇಲ್ಲೋ ಅಲ್ಲಿನ ಅಲ್ಪಸಂಖ್ಯಾತರು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ.
ಹಾ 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 ಸಾಧ್ಯ ಇಲ್ಲ. ಇದು ಸತ್ಯ.
ಸತ್ಯ.
ಯಾಕೆ ಅಂದ್ರೆ ನಾನು ಎಷ್ಟೇ ನಾನು ಬುದ್ಧಿಜೀವಿ ಅಥವಾ ಒಳ್ಳೆ ರಾಜಕಾರಣಿ ಅಥವಾ ಒಳ್ಳೆ ಸವಲತ್ತು ಕೊಡ್ತೀನಿ ಅಂತ ಅಲ್ಲ, ಯಕಶ್ಚಿತ್ ಆ ಒಂದು ವ್ಯವಸ್ಥೆ ನನ್ನಲ್ಲಿ ಇದ್ರೂ ಕೂಡ ಜನ ಎಲ್ಲೋ ಒಂದ್ ಕಡೆ ಮತ ಚಲಾಯಿಸುವ ಸಂದರ್ಭದಲ್ಲಿ ನೀವು ಲಿಂಗಾಯತ ಇವ ನಮ್ ಜಾತಿ ಮಗ ಇದ್ದಾನೆ ಕೊಟ್ಟಾಕ್ಬಿಡೋಣ ಅಂತ ವಿನ್ ಅವನೇ ಆಗ್ತಾನೆ. ಇದು ಅನಾದಿ ಕಾಲದಿಂದನೂ ನಾವು ನೋಡಿದೀವಿ. ಅದಕ್ಕೋಸ್ಕರ ಹೌದು
ಹಳ್ಳಿ ಭಾಗದಲ್ಲಿ ಆ ಜಾತಿ ಲೆಕ್ಕಾಚಾರ, ಕುಟುಂಬ ಲೆಕ್ಕಾಚಾರ, ಹಣ ಲೆಕ್ಕಾಚಾರ ಇವೆಲ್ಲ ಮುಖ್ಯವಾಗಿ ಬರುತ್ತಾ?
ಪಕ್ಕ ಬರುತ್ತೆ, ಪಕ್ಕ ಬರುತ್ತೆ. ಆ, ಯಾಕೆ ಅಂದ್ರೆ ಈಗ ಹಳ್ಳಿ ಅಲ್ಲ, ಹಳ್ಳಿಯಿಂದ ದಿಲ್ಲಿಯವರೆಗೂ ನಡೆಯುತ್ತದೆ. ಈಗ ರಾಜ್ಯದ ಇತಿಹಾಸದಲ್ಲೇ ನಾವು ನೋಡಿದಾಗ ಒಕ್ಕಲಿಗ ಜನಾಂಗ ಜಾಸ್ತಿ ಇದೆ. ಈಗ ಪ್ರಜಾಪ್ರತಿನಿಧಿಗಳ ಸಂಖ್ಯೆನೂ ಅವ್ರದ್ದೇ ಐತಲ್ಲ ಜಾಸ್ತಿ, ಅಲ್ಲೇ ನಮಗ್ ಕಾಣುತ್ತಲ್ಲ. ಎರಡನೇ ಲಿಸ್ಟ್ ಬರೋದು ವೀರಶೈವ ಹಿಂದೂ ಲಿಂಗಾಯತ್. ಈಗ ಹೆಚ್ಚು ಕಮ್ಮಿ ಆಗಿರ್ಬೋದು.
ಇರಬಹುದು,
ನಾವು ಕ್ಷಣ ಕ್ಷಣದ ಮಾಹಿತಿಗಳನ್ನು ಪಕ್ಕ ನಾನು ಹೇಳುವಷ್ಟು ಇಲ್ಲ.
ಹೇಳಕ್ ಬರೋದಿಲ್ಲ. ಎರಡನೇ ಪ್ರಮಾಣದಲ್ಲಿ ನಿಮ್ಮವರೇ, ನಿಮ್ಮ ಸಮುದಾಯಕ್ಕೆ ಸೇರಿದ ಆ ಒಂದು ಸಂತೋಷ ಇರ್ಬೇಕು ನಿಮ್ಮ ಹತ್ರ.
ಎರಡನೇ ಸ್ಥಾನದಲ್ಲಿ ಇರೋರು ಲಿಂಗಾಯತ ಪ್ರಜಾಪ್ರತಿನಿಧಿ. ಹೌದಾ? ಹೌದ್ ತಾನೆ? ಇದೆ ಇದೆ ಇದೆ. ನಮ್ಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ಯಡಿಯೂರಪ್ಪ ಸಿ ಎಂ ಆದಾಗ ಕೂಡ ನಮ್ಗೆ ಹೆಮ್ಮೆನೇ ಇತ್ತು.
ರಾಜ್ಯದ
ನನ್ನ ಅಭಿ ಭಾವನೆಗಳನ್ನ ನಾ ಹೇಳ್ತಾ ಇದ್ದೀನಿ. ಆವಾಗ ನಮ್ಮವರು ಅನ್ನೋ ಭಾವನೆ ನಮ್ಮಲ್ಲಿ ಇತ್ತು. ಹಾಗೆ ಅಂತ ಬಿಡಿಕಾಸು ನಾವು ಅವರಿಂದ ಏನು ಪ್ರಯೋಜನವನ್ನು ನಿರೀಕ್ಷೆ ಮಾಡ್ಲೂ ಇಲ್ಲ, ಪಡೆಯಲೂ ಇಲ್ಲ.
ನಿರೀಕ್ಷೆ, ಯಾವುದೇ ರಾಜಕೀಯ ವ್ಯಕ್ತಿಗಳು ನಿಮ್ ಸಮುದಾಯಕ್ಕೆ ಸೇರಿದ್ರು ನೀವು ಯಾವುದೇ ಆಸೆ ಆಕಾಂಕ್ಷೆ ತೋರಿಸಿಲ್ಲ,
ಆದ್ರೂ ಕೂಡ ಇಲ್ಲ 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 ಇಲ್ಲ. ನಮ್ಮ ಮಗನಿಗೆ ನೌಕರಿ ಕೊಡ್ಸು ಅಥವಾ ನನಗೆ ನೌಕರಿ ಕೊಡ್ಸು ಅನ್ನೋದಾಗ್ಲಿ, ಅಥವಾ ಅಲ್ಲೊಂದು ರಸ್ತೆ ಮಾಡ್ಕೊಡಿ ಅನ್ನೋದಾಗ್ಲಿ ಅಂತ ಯಾವ ಬೇಡಿಕೆ ಇಲ್ಲ ಇಲ್ಲ ಇಲ್ಲ.
ರಾಜಕೀಯ ದುಂಬಾಲ್ ಬಿದ್ದಿಲ್ಲ.
ತನ್ನಷ್ಟು ತಾನೇ ಬಂದಂತ ಅಷ್ಟೇ ಬಿಟ್ರೆ ಮತ್ತೇನು ಇಲ್ಲ. ನಾವು ಯಾವುದೇ ಸವಲತ್ತುಗಳನ್ನ ಪಡೀಲಿಲ್ಲ.
ಕೃಷಿ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಜಮೀನ್ ಮಾಡುವಂತ ಆಸಕ್ತಿ ನಿಮಗೆ ಯಾಕೆ ಬಂದಿಲ್ಲ?
ಆಸಕ್ತಿ ಇತ್ತು, ಬರೀ ಆಸಕ್ತಿ ಇದ್ರೆ ಆಗೋದಿಲ್ಲ, ಹಣ ಬೇಕು.
ಆಗಲ್ಲ.
ಅದು ಹೇಗೆ ಅಂದ್ರೆ ಒಂದು ಉದಾಹರಣೆ ಮುಖಾಂತರ ನಿಮಗೆ ಸ್ಪಷ್ಟೀಕರಣ ಕೊಡ್ತೀನಿ. ಭಿಕ್ಷುಕನಿಗೆ ಭಾರಿ ಬುದ್ಧಿವಂತಿಕೆ ಇರುತ್ತೆ. ಒಂದು ರೂಪಾಯಿನ ಹತ್ತು ರೂಪಾಯಿ ಮಾಡುವುದು ಹೇಗೆ ಅನ್ನೋದು ಅವನಿಗೆ ಗೊತ್ತಿರುತ್ತೆ. ಅದಕ್ಕೆ ಅದಕ್ಕೆ ಬಂಡವಾಳ ಬೇಕು. ಆದ್ರೆ ಆತನಲ್ಲಿ ಬಂಡವಾಳ ಇರೋದಿಲ್ಲ, ಅವನು ಭಿಕ್ಷುಕನಾಗೇ ಮುಂದುವರಿತಾನೆ. ಒಬ್ಬ ಕೋಟ್ಯಾಧಿಪತಿ ಕೊಳಿತಾ ಇರುತ್ತೆ ಕೋಟಿಗಟ್ಲೆ, ಅವನಿಗೆ ದುಪ್ಪಟ್ಟು ಹಣ ಮಾಡುವುದು ಹೇಗೆ ಅನ್ನೋ ಬುದ್ಧಿವಂತಿಕೆ ಇರಲ್ಲ. ತಾತ ಮುತ್ತಾತನ ಕಾಲದಿಂದನ ಅದನ್ನ ಕಾಪಾಡೋದಕ್ಕೆ ಅವನಿಗೆ ಸರಿಯಾಗುತ್ತೆ. ಹೌದಾ? ಎಲ್ಲಿ ಬಂಡವಾಳ ಮತ್ತೆ ಬುದ್ಧಿವಂತಿಕೆ ಎರಡು ಸೇರುತ್ತೋ ಆವಾಗ ಕ್ರಿಯೆ ನಡೆಯುತ್ತೆ.
ಎರಡು ಸೇರ್ಬೇಕು. ಹಾ,
ಇದು ನಾನು ಹೇಳಿದ್ದಲ್ಲ, ಅರ್ಥಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ, ಎರಡು ಸೇರಿದಾಗ ಕ್ರಿಯೆ ನಡೆಯುತ್ತೆ.
ಬಂಡವಾಳ ಬುದ್ಧಿವಂತಿಕೆ ಸೇರಿದಾಗ ಮಾತ್ರ. ಹಾ ಹಾ ನಿಮ್ಮ ಹತ್ರ ಬುದ್ಧಿವಂತಿಕೆ ಇದೆ, ಬಂಡವಾಳ ಇಲ್ಲ.
ನಾನ್ ಹೇಳಿದ್ದನ್ನು ನೀವು ಅಂತ ನಾನು ಹೇಳ್ತೀನಿ. ಈಗ ಒಂದು ಎಕರೆ ಜಮೀನಿಗೆ ಎಷ್ಟೋ ಲಕ್ಷ ಇದೆ, ಅಷ್ಟೇ ನಾವು ಜೀವನ ಮಾಡದೆ ನಮ್ಗೆ ಇವತ್ತಿನ ಸೂರ್ಯ ಮುಳುಗಿದ್ರೆ ಇವತ್ತಿನ ಜೀವನ ಆತಲ್ಲ ಅನ್ನೋದಕ್ಕೆ ಮಾತ್ರ ನಾವು ತೃಪ್ತಿ ಪಡುವುದು.
ಹೌದು. ಜೀವನದ ಕಷ್ಟದಲ್ಲಿ ಏನ್ ನೀವು ನೆನ್ಪು ಮಾಡಕ್ ಇಷ್ಟಪಡ್ತೀರಿ, ಏನ್ ನೋಡಿದಿರಿ ಕಷ್ಟ ಅಂತ?
ಜೀವನದಲ್ಲಿ ಹತ್ತು ಹಲವಾರು ಕಷ್ಟಗಳು ಬಂದ್ರು ಕೂಡ ನನಗೆ ಏನು ತೊಂದರೆ ಆಗ್ಲಿಲ್ಲ. ಅವು ಕುಟುಂಬ ನಮ್ದು ವಿಘಟನೆ ಆಯ್ತು. ನಮ್ಮ ಅಣ್ಣ ನಾನು, ಅಣ್ಣನ ಮನೆ ಅಲ್ಲೇ ಕಾಣುತ್ತೆ. ಆವಾಗ ತಾಯಿ ತಂದೆ ಕಡೆ ನಾನು ಒಬ್ಬ ಪ್ರೀತಿಯ ಮಗ ಆಗಿದ್ದೆ ಅಂತ ಅನ್ಕೊಂಡಿದ್ದೀನಿ. ಅವ್ರು ನನ್ನ ಕಡೆ ಆದ್ರು. ಯಕಶ್ಚಿತ್ ನನ್ನ ದುರದೃಷ್ಟನೋ ಅವ್ರ ದುರದೃಷ್ಟನೋ ತಾಯಿ ತಂದೆ ಎರಡು ಜನ ಪಾರ್ಶ್ವವಾಯು ಪೀಡಿತ, ಪ್ಯಾರಲಿಸಿಸ್ ಸ್ಟ್ರೋಕ್ ಆಗ್ಬಿಡ್ತು.
ಹಾ,
ಹಾಗೂ ಈಗ ಭಾರಿ ನನಗೆ ಒಂದು ಕುಟುಂಬದ ಜವಾಬ್ದಾರಿ. ಅಲ್ಲಿವರೆಗೂ ಅಣ್ಣನ ನಾಯಕತ್ವದಲ್ಲಿ ನಾವೊಬ್ರು ಹೀಗೆ ಇದ್ದೀವಿ, ಅತಿಥಿ ಸದಸ್ಯನಾಗಿದ್ದೆ ನಾನು.
ಜೀವನ ನಡೆಸ್ತಾ ಇದ್ರಿ,
ನನಗೆ ಯಾವ ಹೊರೆ ಒಂದು ಈರುಳ್ಳಿ ತಂದು ನನಗೆ ಗೊತ್ತಿರ್ಲಿಲ್ಲ. ಆ ಯಕಶ್ಚಿತ್ ತಂದೆ ಅವರು ಅದು, ಆಮೇಲೆ ಕುಟುಂಬ ಜೀವನ, ನನ್ನ ಮಗ ಇನ್ನೂ ತೊಟ್ಲಲ್ಲಿ ಇದ್ದ ಅವಾಗ ಭಾರಿ ಸಂಕಷ್ಟಕ್ಕೀಡಾಗಿತ್ತು. ಅದು ಒಂದು. ಹಾಗೂ ಈಗ ಇಲ್ಲಿಗೆ ಆರು ವರ್ಷ ಆಯ್ತು ನಮ್ಮ ತಂದೆ ಶಿವಾಧೀನರಾಗಿ. ಈಗ ನಮ್ಮ ತಾಯಿ ಅಲ್ಲಿ ಮಲಗಿದ್ದಾರೆ, ಎಲ್ಲದೂ ಕೂತಲ್ಲೇ ಆಗುತ್ತೆ. ನಾವು ನಾನು ಅಂದ್ರೆ ನಮ್ಮ ಹೆಂಡತಿ ನನ್ನ ಎಲ್ಲರೂ ಹೇಗೆ ಬೆಡ್ಶೀಟ್ ಹೊರಿಸಿ ಬಂದಿದ್ದೀವಿ ಹಾಗೆ ಮಲ ಮೂತ್ರ ವಿಸರ್ಜನೆ ಎಲ್ಲ ಅಲ್ಲೇ, ಅದನ್ನೆಲ್ಲ ಚೊಕ್ಕ ಮಾಡೋದು ಅದು ಒಂದು ದೊಡ್ಡ ಕೆಲಸ.
ಸ್ವಲ್ಪನೂ ಅಲ್ಲಾಡಲ್ಲ. ಪುಣ್ಯದ ಕೆಲ್ಸ,
ಆ ಆ ಪುಣ್ಯ ಅಂದ್ರೆ ಪುಣ್ಯ. ಅದು
ಆದ್ರೂ ಕಷ್ಟ ಆಗತ್ತೆ.
ನೀವು ಜೀವನದ ಕಷ್ಟದ ಹಾದಿ ಅಂದ್ರಲ್ಲ ಸದ್ಯ ಅದು. ಮತ್ತೆ ಉಳಿದವೆಲ್ಲ ಖರ್ಚುಗಳು ಬರ್ತವೆ, ನಾವು ಸಂಪಾದನೆ ಮಾಡ್ತೀವಿ. ಹತ್ತು ರೂಪಾಯಿ ಖರ್ಚು ಮಾಡೋದು ಐದು ರೂಪಾಯಿ ಖರ್ಚು ಮಾಡಿ ನಾವು ಜೀವನವನ್ನು ಸಂತೃಪ್ತಿಯಿಂದ ನಿಭಾಯಿಸ್ತೀವಿ.
ನಿಮ್ಮ ವಯಸ್ಸೆಷ್ಟು?
ನನ್ನ ವಯಸ್ಸು ಈಗ ಐವತ್ನಾಲ್ಕು ನಡೀತಾ ಇದ್ದು.
ಇತ್ತೀಚಿನ ದಿನಮಾನದ ಸುಖ ಅಂದ್ರೆ ಏನು?
ಸುಖ ಅಂದ್ರೆ ನಮ್ಗೇನು ತೀರಾ ಕಷ್ಟದ ದಿನಗಳು ಏನೂ ಇರ್ಲಿಲ್ಲ. ಇತ್ತೀಚೆಗೆ ಒಂದ್ ಎರಡು ತಿಂಗಳಿಂದ ನಮ್ಮ ತಾಯಿಯ ತಮ್ಮ ಕೆಲಸಗಳನ್ನು, ತಮ್ಮ ಕರ್ಮಾಚರಣೆಗಳು, ಮಲ ಮೂತ್ರ ಅದೆಲ್ಲ ಅವರೇ ನೋಡ್ಕೊಳ್ಳೋರು. ಈಗ ಅದನ್ನ ನೋಡ್ಬೇಕು. ಮತ್ತೆ ಕುಟುಂಬ ನಿರ್ವಹಣೆ ಅಷ್ಟೇ, ಮತ್ತಿನ್ನೇನಿಲ್ಲ ಏನೋ ಅಂತ.
ಸುಖವಾಗೇ ಇದ್ದೀರಿ, ನಿಮ್ ಮಟ್ಟಿಗೆ ನೀವು ಸುಖವಾಗಿದ್ದೀರಿ.
ಹಾ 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 ಹೌದೌದು, ತೃಪ್ತಿ ಇದೆ.
ಇದಕ್ಕೇನಂತ ಹೇಳ್ತಾರೆ?
ಇದು ನೆರಕೋಲು ಅಂತ ಚುಟುಕಾದ ಪದ.
ನೆರ್ಕೋಲ್.
ಇದು ಪದಶಃ ನ್ಯಾರಿ ಕೋಲು ಅಂತ. ನ್ಯಾರಿ ಅಂದ್ರೆ ಇದ ಈ ಸಸಿಗೆ ನ್ಯಾರಿ ಅಂತ.
ಇದು ನ್ಯಾರಿ, ಇದು ಕೋಲ್,
ಹಾ, ಇದನ್ನ ಕೊಡಗುದ, ಇದು ಕೋಲು ಮರದಿದ್ದು. ಇದು ಹೇಳ್ತೀನಿ ಹೇಳ್ತೀನಿ ಇದು ನಾರಿ, ಇದು ನ್ಯಾರಿ, ಇದು ಕೋಲು.
ಇದು ನರ್ಕೋಲ್, ನರ್ ನೆರ್ಕೋಲ್ ನರ್
ಅರ್ಥ ಆಯ್ತಾ? ಇದು ಮರದ್ದು, ಹಾ ಇದು ಮರದ್ದು, ಅದು ನ್ಯಾರೆ ಅಂದ್ರೆ ಗೊತ್ತು ಸಸಿ.
ನ್ಯಾರೆ ಪ್ಲಸ್ ಕೋಲು ಸಸಿ,
ಹಾ ಇದನ್ನ ಸರಿಪಡಿಸಕ್ ಮರದ ದೊಣ್ಣೆಯನ್ನ ಕೋಲು ಅಂದ್ರು. ಈಗ ಚುಟುಕಾಗಿ ನೆರ್ಕೋಲು ನೆರ್ಕೋಲು ಅನ್ನೋದು ಒಂದು ಶಬ್ದ ಸೈಲೆಂಟ್ ಆಗ, ಒಂದು ಪದ ಸೈಲೆಂಟ್ ಆಗಿ ಹೋಗಿದೆ.
ನೆರ್ಕೋಲ್ ನೆರ್ಕೋಲ್ ಅಂತಾರೆ.
ಅರ್ಥ ಆಯ್ತಲ್ಲ? ಅದು ಇದು ನ್ಯಾರೆ, ಇದು ಬ
ನಮಗೆ ವೀಕ್ಷಕರೇ, ಇವತ್ತರಿಗೆ ನೆರ್ಕೋಲ್ ಅಂತ ಹೇಳಿ ನಾವು ಕೇಳಿದ್ವಿ, ಅದ್ರ ವಿವರಣೆ ನೀಡ್ತಾ ಇದ್ದಾರೆ ಭೋಜಪ್ಪ ಅವರು.
ಹಾ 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 ಮರ,
ಇದಕ್ಕೆ ನ್ಯಾರಿ ಅಂತಾರೆ, ಇದಕ್ಕೆ ಕೋಲ್ ಅಂತಾರೆ. ಈ ಎರಡೂ ಸೇರಿದಾಗ ನೆರ್ಕೋಲ್ ಆಗಿದೆ.
ಹೌದೌದು,
ಒಂದು ಪದ
ಒಂದು ಅಕ್ಷರ ಸೈಲೆಂಟ್ ಆಗಿದೆ ಅಂತ.
ಒಂದು ಅಕ್ಷರ ಸೈಲೆಂಟ್ ಆಗಿದೆ, ನಿಶಬ್ದವಾಗಿದೆ.
ಹ್ಮ್
ಹ್ಮ್ ಈಗ ಈ ನಿಮ್ದು ಒಕ್ಲಿಗೆ ಏನೇನ್ ಬೇಕಾಗತ್ತೆ? ಒಂದು ನೆರ್ಕೋಲ್ ಆಯ್ತು,
ಈ ತರ ಒಕ್ಲು ಮಾಡೋದಾದ್ರೆ ನರ್ಕೋಲು, ಹಿಡಿ, ಹಿಡಿ ಅಂದ್ರೆ ಪರಕೆ, ಆಮೇಲೆ ಮುಳ್ಳಿಡಿ ಅಂತ ಐತೆ, ಅದಿದ್ರು ಆಗ್ತೈತಿ, ಇಲ್ದೇ ಇದ್ರು ಈ ಮೇಲಿನ ಹೊಟ್ಟೆಲ್ಲ ಹೊಡಿಯಕ್ಕೆ ಹಾ ಮುಳ್ಳಿಡಿ.
ಪೊರಕೆ, ಮುಳ್ಳು ಹಿಡಿಬೇಕು.
ಆಮೇಲೆ ಮರ, ಗೊತ್ತಾಯ್ತಲ್ಲ?
ಹಾ ಒಂದು ಈಗ ಆಧುನಿಕ ಅಂದ್ರೆ ಟ್ಯಾಕ್ಟ್ರಿ.
ಹಾ ಟ್ರ್ಯಾಕ್ಟರ್ ಬೇಕು ಹರ ಹೊಡೆಯಕ್ಕೆ, ಮುಖ್ಯವಾದ ಯಂತ್ರ ಅದೇ ಈ ಈ ವ್ಯವಸ್ಥೆಗೆ.
ಈಗ ಅದಕ್ಕಿಂತ ಮುಂಚೆ ಬಡ್ದಿ
ಹಾ ಅದು ಮತ್ತೊಂದು ಪ್ಲಾನ್ ಅದು. ಹಾ ಅದು ಅದೊಂದು ಪರ್ಯಾಯ ವ್ಯವಸ್ಥೆ.
ಹಾ
ಅದು ಬಡಿಯೋದು ಯಾವಾಗ ಅಂದ್ರೆ ನಾಳೆ ಗಿಳೆ ಮಳೆ ಗಿಳೆ ಬರುತ್ತೆ, ಒಕ್ಲು ಮಾಡಕ್ಕೆ ಸಮಯ ಇಲ್ಲ ಅಥವಾ ಹಣ ಇಲ್ಲ, ಆ ಮನೇಲಿ ಏನಾದ್ರು ಕಾರ್ಯಕ್ರಮ ಮದುವೆ ಗಿದ್ವಿ ಹಾ ಇಂಥವಿದ್ರೆ ಆಮೇಲೆ ಒಕ್ಲು ಮಾಡ್ಕೊಳಣ, ಈಗ ಭತ್ತ ಒಂದು ಒಳಗ್ ಹಾಕೋಣ ಅನ್ನೋದಾದ್ರೆ ಅಂತ ವ್ಯವಸ್ಥೆ ಇದ್ರೆ ಕೂಡ್ಲೆ ಅಲ್ಲ ಅಲ್ಲ ಕೂಡ್ಲೆ ಗದ್ದೆಯಿಂದ ತಂದರು ಮಂಚ ಐತಿ, ಅಡಿ ಮಂಚ ಅಂತ ಹೇಳಿ.
ಹಾ ಅವ್ರ ಮನೇಲಿ ಜನ ಎಲ್ಲ ಇದ್ರೆ ಕಾಲಘಟ್ಟದಲ್ಲಿ ಬದುಕಿ
ಆ ಮಂಚದ ಮೇಲೆ ಹ್ಮ್ ನಾವು ಪ್ರ ಅವಾಗೆಲ್ಲ ಮಾಮೂಲಿ ಅದು ಒಕ್ಲು ಮಾಡೋದು.
ಯಾವತ್ತಾದ್ರೂ ಬಡ್ದಿದ್ದೀರಾ ನೀವು? ಹಾ
ಆಮೇಲೆ ತದನಂತರ ಅದು ಮಳೆ ಗಿಳೆ ಬಂದ್ರೆ ಏನು ಅದಕ್ಕೆ ಟಾರ್ಪಲ್ ಹಾ ಒಳಗ್ ತಗೊಂಡು ಫಿಲ್ಟರ್ ಮಾಡಿ ಒಳಗ್ ತಗೊಂಡ್ ಹೋಗ್ಬಿಡೋದು, ಭತ್ತ ರಕ್ಷಣೆ ಆಗೋದು.
ಭತ್ತ ಬಡ್ಕೊಂಡು ಒಳಗ್ ತಗೊಂಡ್ ಹೋಗ್ಬಿಡೋದು. ಹಾ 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 ಹಾ
ಈ ಹುಲ್ಲ ಸೆಳೆದ ಭತ್ತವನ್ನು ಗೊಣಬೆ ಹಾಕಿದಾಗ ಅದು ಮಳೆ ಬಂದ್ರೆ ಏನೂ ಆಗಲ್ಲ, ಆ ಚೆನ್ನಾಗಿ ಪ್ಯಾಕಿಂಗ್ ಮಾಡ್ಬಿಟ್ರೆ.
ರೈತರು ಬುದ್ಧಿವಂತರೇ.
ಬುದ್ಧಿವಂತರು ಅನಾದಿ ಕಾಲದಿಂದನೂ ಈ ಜಾನಪದ ಸಾಹಿತ್ಯ ಅಂದ್ರೆ ಏನ್ ಗೊತ್ತಾ, ಬಾಯಿಂದ ಬಾಯಿಗೆ ಬಂದದ್ದು, ಲಿಖಿತ ರೂಪದ ಸಾಹಿತ್ಯ ಜಾನಪದ ಅಲ್ಲ.
ಹಾ ಹಾ
ಇದು ಕೂಡ ನನ್ನ ಹಿಂದಿನ ತಲೆಮಾರಿನವ್ರು ಏನ್ ಮಾಡಿರ್ತಾರೆ ಅದನ್ನ ನಾನು ಅನುಕರಿಸುತ್ತಾ ಬಂದೆ.
ಆಗಿನ ಕಾಲದ ತಂತ್ರಜ್ಞಾನ ಉಪಯೋಗಿಸ್ಕೊಂಡು ಸ್ವಲ್ಪ ಹೊಸತನ ಬರ್ತಾ ಹೋಯ್ತು.
ಹಾ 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 ಈಗ ಅದು ಸೆಳೆದು ಅದಕ್ಕೆ ಎರಡು ರೀತಿ ಖರ್ಚು ಜಾಸ್ತಿ ಬರುತ್ತೆ. ಒಂದ್ಸರಿ ಸೆಳೆದು ಗೊಣಬೆ ಹಾಕೋದು, ಒಂದಿಷ್ಟು ಜನ ಆಳು, ಆಮೇಲೆ ಸ್ವಲ್ಪ ದಿನ ನಂತರ ಅವ್ನು ಮತ್ತೆ ಇದೇ ತರ ಮಾಡ್ಲೇ ಮಾಡ್ಲೇಬೇಕು ಹರ ಹಾಕಿ. ಅದಕ್ಕಿಂತ ಇದು ಅದೇ ವೆಚ್ಚದಲ್ಲಿ ಇದಾಗ್ತೈತಿ. ಈ ಟ್ರ್ಯಾಕ್ಟರ್ ಓಡಿಸಿ ಹುಲ್ ಕಟ್ಬಿಟ್ರೆ ಆಗೋತು.
ಎಷ್ಟು ಇಳುವರಿ ಬರ್ತಾ ಇದೆ ಅಂತ ಅನ್ಸತ್ತೆ ಈ ವರ್ಷಕ್ಕೂ ಹೋದ ವರ್ಷಕ್ಕೂ?
ಈ ವರ್ಷ ನಮ್ದು ಒಂದು ಮುಕ್ಕಾಲು ಎಕರೆ ಭೂಮಿ ಇದೆ, ಒಂದು ಹದಿನೈದು ಕ್ವಿಂಟಲ್, ಹನ್ನೆರಡರಿಂದ ಹದಿನೈದು ಕ್ವಿಂಟಲ್ ಬರ್ಬೋದು.
ಇದು ಭತ್ತ ನೀವು ಗೃಹ ಬಳಕೆ ಬಳಕೆಗೆ ಅಥವಾ ಮಾರಾಟ?
ಇಲ್ಲ, ನಮ್ಗೆ ಜೀವನಕ್ಕೆ ನಾವೇ ಊಟಕ್ಕೆ ನಮ್ಗೆ ಇದೇ ಸರಿ ಆಗುತ್ತೆ.
ಯಾವ ಭತ್ತ ಇದು?
ಇದು ನೀರೈಟಿ ಅಂತ.
ನೀರೈಟಿ.
ಹ್ಮ್ ಇಲ್ಲ ಇಲ್ಲ, ತಳಿಗಳನ್ನ ಚೇಂಜ್ ಮಾಡ್ತಾ ಇರ್ಬೇಕು.
ಪ್ರತಿ ವರ್ಷ ಇದೇ ಹಾಕ್ತೀರಾ? ಸ್ವಲ್ಪ ದಪ್ಪ ಇದೆ ಇದು.
ಹಾ ಹಾ ದಪ್ಪ ಏನಲ್ಲ, ಸಣ್ಣ ಭತ್ತನೇ ಇದು.
ನೀವು ಹಾ ಹಾ
ಈ ಊಟಕ್ಕೆ ಹೇಳ್ ಮಾಡ್ತಿದ್ದು.
ಸುಗ್ಗಿ ಸಂತೋಷ ನಿಮ್ ಜೀವನದಲ್ಲಿ ಹೇಗಿದೆ ಈ ವರ್ಷದ್ದು?
ಸಮಾಧಾನಕರವಾಗಿದೆ, ತೃಪ್ತಿಕರವಾಗಿದೆ. ಯಾವುದೇ ನೋವು ನಷ್ಟ ಇಲ್ಲದೆ ಸುಲಭ.
ಮಳೆ ತುಂಬಾ ಆಯ್ತು, ಏನ್ ಅನ್ಸುತ್ತೆ?
ಮಳೆ ತುಂಬಾ ಆಯ್ತು, ಆದ್ರೆ ನಮ್ಮ ವ್ಯಾಪ್ತಿಯಲ್ಲಿ, ನಮ್ಮ ಭಾಗದಲ್ಲಿ ತುಂಬಾ ಅಪಾಯಕರ ಮಳೆ ಬರ್ಲಿಲ್ಲ, ಆಗ್ಲಿಲ್ಲ.
ಹಾನಿ ಏನಾಗಿಲ್ಲ.
ಒಂದೆರಡು ತುಂತುರು ಮಳೆ ಬಂದು ಅದರಿಂದ ದೊಡ್ಡ ನಷ್ಟ ಏನೂ ಆಗ್ಲಿಲ್ಲ.
ಹ್ಮ್
ಆದ್ರಾಗೂ ನಾವಂತೂ ಆ ಮಳೆಯಲ್ಲಿ ಏನು ಮಾಡಿಲ್ಲ, ಸುಮ್ನೆ ಇದ್ವಿ. ಮಳೆ ನಿಂತ ಮೇಲೆ ಇದ್ದಿಲ್ಲ, ನಮ್ಗೆ ಬಿಡಿ ಕಾಸಿನಷ್ಟು ನಷ್ಟ ಆಗ್ಲಿಲ್ಲ.
ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕಡೆಯದ ವೀಕ್ಷ ವೀಕ್ಷಕರಿಗೆ ಹೇಳದ ನಿಮ್ಗೆ ಹೇಳದ ನಾನು?
ನನಗೆ ಹೇಳಿದ್ರು ನಮ್ಮ ವೀಕ್ಷಕರಿಗೆ ಹೇಳ್ದಂಗೆ, ನಮ್ಮ ವೀಕ್ಷಕರಿಗೆ ಹೇಳಿದ್ರು ನನಗೆ ಹೇಳ್ದಂಗೆ, ನಮ್ಮ ಮಾಧ್ಯಮ ಮುಖಾಂತರ ನೀವು ನಮ್ಮ ಇಡೀ ರಾಜ್ಯದ ಕರ್ನಾಟಕ ಜನತೆಗೆ, ನಮ್ಮ ಕೃಷಿಕರಿಗೆ ಆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾ ಹ್ಮ್ ಹೇಳ್ತೀನಿ. ಅಚಾನಕವಾಗಿ ನೀವು ರಸ್ತೆಯಲ್ಲಿ ಹೋಗೋರು ನಮ್ಮ ವ್ಯವಸ್ಥೆ ನೋಡಿ ಬಂದ್ರಿ, ನಿಮ್ ಮುಖಾಂತರ ಈ ವಿಷಯ ರಾಜ್ಯದಾದ್ಯಂತ ಜನ ನೋಡ್ತಾರೆ ಅಂದ್ರೆ ಅದು ತುಂಬಾ ಸಂತೋಷದ ವಿಷಯ.
ಸಂತೋಷ,
ಮತ್ತೊಂದು, ಈ ಕೃಷಿ ಕ್ಷೇತ್ರದಲ್ಲಿ ನಾನ್ ನೋಡಿದ ಹಾಗೆ ರಾಜ್ಯದ ಜನತೆಗೆ ಹೇಳುವುದು ಏನಂದ್ರೆ, ಪ್ರತಿಯೊಬ್ಬ ರೈತನ ಮಕ್ಕಳು ಕೂಡ ಇವತ್ತು ನಗರ ಪ್ರದೇಶದ ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ನನ್ನ ಮಗ ನಮ್ಮ ತಲೆಮಾರಿನ ನಂತರ ಮುಂದಿನ ತಲೆಮಾರಿನವರು ಕೃಷಿ ಕ್ಷೇತ್ರದಲ್ಲಿ ಯಾರೂ ಇಲ್ಲ. ಅದು ತುಂಬಾ ಬೇಸರದ ಸಂಗತಿ.
ದುಃಖದ ಸಂಗತಿ.
ಹೌದೌದು. ಅದು ಅವನು ಮುಸ್ಲಿಂ, ಇವು ಕ್ರೈಸ್ತ, ಇವು ಹಿಂದೂ ಅನ್ನೋದೇನಿಲ್ಲ, ಎಲ್ಲರೂ ತಿನ್ನೋದು ಅನ್ನ, ತಪ್ಪಿರ್ ಜೋಳ, ಇಂಥವು ಆಹಾರ ಪ ಆಹಾರ
ಆಹಾರ ಪದ್ಧತಿ ಬೇರೆ ಇದೆ, ಆದರೆ
ಆಹಾರ ಪದ್ಧತಿ ಬೇರೆ ಇರ್ಬೋದು, ಬೆಳೆಯುವ ರೈತನೇ.
ಹಾ ಹಾ ಸರಿ ಇದೆ,
ರೈತ ಸಂಕ್ ಸಂಕುಲ ಕಮ್ಮಿ ಆದ್ರೆ ಎಲ್ಲಿಂದ ಬರುತ್ತೆ?
ಇದು ನೂರಕ್ ನೂರು.
ಪ್ರತಿಯೊಬ್ಬ ರೈತರ ಮಕ್ಕಳು ಕೂಡ ಉದ್ಯೋಗ ಅವಕಾಶಗಳಾಗಿ ಉದ್ಯೋಗದತ್ತ ಗಮನ ಕೊಟ್ಟು ಗುಳೆ ಹೋಗುವುದು, ಶಿಕ್ಷಣದ ಕಡೆ ಮುಖ ಮಾಡಿ ಹೋಗುವುದು. ಈಗ ಹಳ್ಳಿಗಳೆಲ್ಲ ಕೃಷಿ ಕ್ಷೇತ್ರದಲ್ಲಿ ಜನರೆಲ್ಲ ಇಲ್ಲೇ ನೋಡ್ರಿ, ನನ್ನ ಮಗ ಇವತ್ತು ರಜಾ ಮಾಡಿ ಇದ್ದಾನ್ ಬಿಟ್ರೆ ಇಲ್ಲಿ ನಾವು ಹತ್ತು ಹಲವಾರು ಕ್ಷೇತ್ರ, ಈ ನಮ್ಮ ವಯಸ್ಸಿನವ್ರು ಇವರೇ ಇಷ್ಟೇ ಜನ. ಅವನ ಮಗನು ಗದ್ದೆಗೆ ಬರಲ್ಲ, ಅವನ ಮಗನು ಬರಲ್ಲ, ಯಾರ ಮಕ್ಳು ಬರಲ್ಲ. ಹಾಗೆಂತ ಅವ್ರೆ ಅದು ಒಂದು ಲೆಕ್ಕದಲ್ಲಿ ತುಂಬಾ ಸರಿನೇ ಇದೆ. ಕೃಷಿ ಕ್ಷೇತ್ರ ತುಂಬಾ ಲಾಭದಾಯಕವಾದದ್ದಲ್ಲ. ಹಾಗೂ ಹೀಗೂ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಗಾದೆಯ ವ್ಯಾಪ್ತಿಯಲ್ಲಿ ಜೀವನ. ಬಿಲ್ಡಿಂಗ್ ಕಟ್ಟಕ್ಕಾಗಲ್ಲ, ಆಸ್ತಿ ಖರೀದಿ ಮಾಡಕ್ಕಾಗಲ್ಲ, ನೆಮ್ಮದಿಯಿಂದ ಇರಕ್ಕಾಗಲ್ಲ. ಹೊಟ್ಟೆ ತುಂಬಾ ಉಂಡ್ಕೊಂಡು ನಾನೊಬ್ಬ ಸ್ವತಂತ್ರ ಸತ್ತು ಪ್ರಜೆ. ನೀವು ಬಂದ್ರೆ ನಿಮ್ಮ ನಾ ಲೆಕ್ಕಕ್ಕೆ ತಗೊಳದೆ, ನನಗೆ ಯಾರೂ ಅಧಿಕಾರಿಗಳಿಲ್ಲ, ಸರ್ವತಂತ್ರ ಸ್ವತಂತ್ರ ವ್ಯಕ್ತಿ. ಅದು ಒಂದೇ ದೊಡ್ಡ ಲಾಭ, ಮತ್ತಿನ್ನೇನು ಇಲ್ಲ.
ಹ್ಮ್ ಹ್ಮ್
ಒಳ್ಳೆ ಬಟ್ಟೆ ಹೊಲ್ಸೋಣ ಅಂದ್ರೆ ಆಗೋದಿಲ್ಲ ಇವತ್ತೇ.
ಒಂದೂವರೆ ಎಕರೆ ಜಮೀನ್ ವ್ಯಾಪ್ತಿ ಇದೆ.
ಹೌದೌದು ಹೌದು.
ಅಡಿಕೆ ಬೆಳೀತಾ ಇದ್ದೀರಿ, ಭತ್ತ ಬೆಳೀತಾ ಇದ್ದೀರಿ, ಜೊತೆಗೆ ಮತ್ತೇನಾದ್ರು ಬೆಳೀತಾ ಇದ್ದೀರಾ?
ಹ್ಮ್ ಹ್ಮ್ ಇಲ್ಲ ಇಲ್ಲ, ಅಷ್ಟೇ ಅಲ್ಲಿ ಸರಿ ಆಗ್ತಿದೆ,
ಈ ಸಣ್ಣ ಬೆಳೆ ಸಣ್ಣ ಜಮೀನ್ ಇಟ್ಕೊಂಡು ಸಂತೃಪ್ತಿಯಾಗಿದ್ದೀರಿ.
ಸಂತೃಪ್ತಿ ಆಗಿದ್ದೀನಿ. ಯಕಶ್ಚಿತ್ ಇವತ್ತಿನವರೆಗೂ ಚೆನ್ನಾಗಿದ್ದೀನಿ.
ಭೋಜಣ್ಣ, ತುಂಬಾ ಮುಕ್ತ ಮನಸ್ಸಿನಿಂದ ಮಾತಾಡ್ತಾ ಇದ್ದೀರಿ. ನಿಮ್ಮ ಹತ್ರ ಮಾತಾಡಿದ್ರೆ ನಾವು ಈ ಸಮಯ ಕಮ್ಮಿ ಆಯ್ತು, ಈಗ ನೀವು ಕೆಲಸದ ಒತ್ತಡದಲ್ಲಿದ್ದೀರಿ.
ಹೌದು. ಹಾ ಹೌದು,
ಮುಂದಿನ ದಿನಮಾನಗಳಲ್ಲಿ ಒಂದು ಸಮಯ ತಗೊಂಡು ನಿಮ್ ನಿಮ್ ಜೊತೆಗೆ ಬರ್ಬೇಕಂತ
ಧಾರಾಳವಾಗಿ ಇದೇನ ರೆಕಾರ್ಡ್. ನಾನು ಮತ್ತೊಮ್ಮೆ ರಾಜ್ಯ ರಾಷ್ಟ್ರದ ರೈತರು ಮತ್ತು ಅವರ ಮಕ್ಕಳಿಗೆ ಸೇರಿ ನಾನು ಹೇಳುವುದು, ನಮ್ಮ ಅನ್ನವನ್ನು ನಾವೇ ಮಾಡುವ ವ್ಯವಸ್ಥೆ ಇದೆ, ಇದನ್ನ ಎಲ್ಲರೂ ತಿರಸ್ಕಾರ ಮಾಡಬೇಡಿ.
ಬೆಳಿಬೇಕು.
ವಿದ್ಯಾವಂತರಾಗ್ರಿ, ಶಿಕ್ಷಣವನ್ನು ಪಡೆಯಿರಿ, ಹತ್ತು ಹಲವು ಕೃಷಿ ಅಲ್ಲದ ಇತರೆ ಉದ್ಯೋಗಗಳನ್ನ ಅವಲಂಬಿಸ್ರಿ, ಕೃಷಿಯನ್ನ ಕಡೆಗಣಿಸಬೇಡಿ.
ನಾವು ಎರಡು ದಿನ ಮುಂಚೆ ಒಂದು ವಿಡಿಯೋ ಮಾಡಿದ್ವಿ, ಅಲ್ಲೂ ಒಂದು ಶ್ರಮಿಕ ಮಹಿಳೆ ಇದೇ ಮಾತು ಹೇಳಿದ್ದು, ನಮ್ಮ ತಲೆಮಾರಿನ ಜನ ಹೋದ್ರೆ ಈಗಿನ ಪೀಳಿಗೆಯವ್ರು ಯಾರು ಕೃಷಿ ಕೆಲಸ ಮಾಡ್ತಾ ಇಲ್ಲ, ಹಾಗಾಗಿ ಆಧುನಿಕ ಪದ್ಧತಿ ರೈತರಿಗೆ ಆಧುನೀಕರಣ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಭೋಜಣ್ಣ ಸಹ ಅದೇ ಅಳಲು ತೋಡ್ಕೊಡ್ತಾ ಇದ್ದಾರೆ.
ಹ್ಮ್ ಹೌದೌದು ಹೌದೌದು.
ಪ್ರಿಯ ವೀಕ್ಷಕರೇ, ನಾವು ಇದೀಗ ಭೋಜಣ್ಣನವರ ಭೇಟಿ ಮಾಡಿದ್ವಿ, ಅನಿರೀಕ್ಷಿತ ಭೇಟಿ. ನಾವು ಹೋಗ್ತಾ ಇರ್ಬೇಕಾದ್ರೆ ಈ ತರ ಸುಗ್ಗಿ ಸಂದರ್ಭದಲ್ಲಿ ಭೇಟಿಯಾಗಿದೆ. ಒಂದು ಈ ತರದ ಒಂದು ಕಲೆ, ಮಾತುಗಾರಿಕೆ, ತಂತ್ರಗಾರಿಕೆ ಎಲ್ಲಾ ತರ ಇವ್ರ ಹತ್ರ ಇದೆ ಅಂತ ಹೇಳಿ ನಾನು ಅನ್ಕೊಂಡೇ ಇರ್ಲಿಲ್ಲ. ಆ, ನಿಜವಾಗ್ಲೂ ನಾವು ಒಂದ್ಸತಿ ಕ್ಷಮೆ ಕೇಳ್ತಾ ಇದೀವಿ. ನಿಮ್ಮ ವೇಷಭೂಷಣ, ಹಾವಭಾವ ನೋಡಿ ನಿಮಗೆ ತಪ್ಪಾಗಿ ಎಳೆದಿದ್ದಕ್ಕೆ ನಾವು ಕ್ಷಮೆ ಕೇಳ್ತಾ, ಪ್ರಿಯ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮ ಆ, ಒಂದು ಉತ್ತಮ ಹಂತಕ್ಕೆ ಹೋಗ್ತಾ ಇದೆ.
ಹ್ಮ್.
ಆದ್ರೆ ಸಮಯದ ಅಭಾವ ಇರೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ನಾವು ಭೋಜಣ್ಣನವರ ಸಮಯ ತಗೊಂಡು ಮತ್ತೊಮ್ಮೆ ಇವರ ಸಂದರ್ಶನ ತಗೊಂಡು ಖಂಡಿತ ಬರ್ತೀವಿ ಅಂತ ಹೇಳ್ತಾ, ಈವರೆಗೆ ನಮ್ಮ ಜೊತೆಗೆ ಮುಕ್ತವಾಗಿ ಹಂಚಿಕೊಂಡಂತ ತಮ್ಮ ಅಭಿಪ್ರಾಯಗಳನ್ನು, ವಿಶೇಷವಾಗಿ ಯುವಕರಿಗೆ ಕರೆ ನೀಡಿದಂತ ಕರೆಯನ್ನು ಇವೆಲ್ಲವೂ ಆಧರಿಸಿ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.